ಏನು ಯೋಚನೆ ಮಾಡ್ತಾ ಇದೀಯಪ್ಪ ರಾಜ?
ಏನೂ ಇಲ್ಲ ಕಣಪ್ಪ, ಏನು ಮಾಡೋಣ, ಸುಮ್ಮನೆ ಹಂಗೆ ಕುಂತಿದೆ.
ಇಲ್ಲೇ ಹೇಳ, ಏನೂ ಆಗಲ್ಲ.
ಈ ಸಲ IPLಲ್ಲಿ ಆಡ್ಬಿಟ್ಟು ಒಂದು 20 ಲಕ್ಷ ಹೊಡೆದ್ಬಿಡೋಣ ಅಂತ ಪ್ಲ್ಯಾನ್ ಹಾಕೊಂಡು ಸುಮ್ಮನೆ ನಿಂತಿದ್ದೆ. ನಮ್ಮಪ್ಪನ ದುಡ್ಡು ಕೇಳೋಣ ಅಂತ, ನಮ್ಮಪ್ಪ ಕೊಡ್ತಾನೋ ಇಲ್ವೋ ಅಂತ ಸುಮ್ಮನೆ ಹಂಗೆ ಕುಂತಿದ್ದೆ.
ಕೊಟ್ಟರು ಕೊಡ್ಬೋದು, ಕೇಳು.
ಸಾಯಂಕಾಲ ಕೇಳ್ತೀನಿ ಬಿಡಪ್ಪ. ಅಪ್ಪ ಅಪ್ಪ, ಏನು ಮಾಡ್ತಾ ಇದೀಯಪ್ಪ?
ಏನೂ ಇಲ್ಲ ಕಣಲಿ, ಮನೆ ಕೊಳ್ಳೋಣ ಅಂತ ಸುಮ್ಮನೆ ಹಂಗೆ ಕೂತಿದ್ದೆ ಯೋಚನೆ ಮಾಡ್ಕೊಂಡೆ. ಏನೋ ಬಂದಿದ್ದು ಇಲ್ಲಿಗೆ? ಹಾಂ.
ಏನೂ ಇಲ್ಲ ಕಣಪ್ಪ, ಏನೋ ಕೇಳೋಣ ಅಂತ ಬಂದೆ. ಸರಿ ಆಯ್ತು, ಮನೆ ಕಣಪ್ಪ.
ಓಯ್, ಏನು ಹೇಳದಿ?
ಅದೇ ಅಪ್ಪ, ಈ ಸತಿ IPL match start ಆಯ್ತದಲ್ಲಪ್ಪ, ಅದಕ್ಕೆ ನಿನ್ನ ಹತ್ರ ಒಂದು 10,000 ದುಡ್ಡು ಕೇಳೋಣ, ಮ್ಯಾಚ್ ಆಡೋಣ ಅಂತ ಬಂದಿದೆ.
ಅನ್ಕೋ ದೊಡ್ಡ ನಿನಗೆ? ಹಾಂ.
ಅದೇ ಕಣಪ್ಪ, ಏನಾರು ಮ್ಯಾಚ್ ಆಡ್ಬಿಟ್ಟು ಅದ್ರೊಳಗೆ ಒಂದು 20 ಲಕ್ಷ ಹೊಡೆದ್ಬಿಡೋಣ ಅಂತ ಕಣಪ್ಪ.
ಏನೋ IPL betting ಆಡ್ತೀಯ? ಲೌಡಕ್ಕೆ ಬಾಲ್. ಎಷ್ಟೋ ಧೈರ್ಯ ನಿನಗೆ, ನನ್ನ ಎದುರುಗಡೆ ನಿಂತ್ಕೊಂಡು ದುಡ್ಡು ಕೊಡಪ್ಪ, IPL betting ಆಡ್ತೀನಿ ಅಂತೀಯಲ್ಲ. ಹಾಂ, ತಲೆಯಲ್ಲಿ ಏನು ಮಡಿಕೊಂಡಿದ್ಯಾ? ಹಾಂ, ಯಾರ IPL match ಆಡ್ತಾರೇನೋ? ಯಾರಾದರೂ ಬೆಟ್ಟಿಂಗ್ ಆಡ್ತಾರ? ಬೆಟ್ಟಿಂಗ್ ಒಳ್ಳೇದೇನೋ? ಬೆಟ್ಟಿಂಗ್ ತಪ್ಪು ಕಣೋ. ಎಷ್ಟೋ ಜನ ಬೆಟ್ಟಿಂಗ್ ಆಡಿ ಮನೆ ಮಠ ಎಲ್ಲ ಮಾರ್ಕೊಂಡಿದ್ದಾರೆ. ಬೋಳಿ ಮಗನೇ, ನನ್ನ ಹತ್ರಕ್ಕೆ ಬಂದಿದ್ಯಾ ನೀನು ಬೆಟ್ಟಿಂಗ್ ಆಡ್ತೀನಿ ದುಡ್ಡು ಕೊಡಪ್ಪ ಅಂತ? ನನ್ನ ಮಗನ ಎದುರುಗಡೆ ನಿಂತನೇ ಇನ್ನ ಅಜ್ಜಿ ಅಂದಳಿನ ತಂದಲೇ ಥೋ ನೀನು ಕೊಯೋ ಬೋಸುಡಿದ ಥೂ ನಿನ್ನ ಬೆಟ್ಟಿಂಗ್ ಕೊಡ್ತೀವಿ ಬೆಟ್ಟಿಂಗ್ ಬೋಳಿ ಮಗನ.
ಅಪ್ಪ, ಬಿಡಿ ಬಿಡಿ ಕಣಪ್ಪ, ಪ್ಲೀಸ್ ಅಪ್ಪ, ಸಾರಿ ಕಣಪ್ಪ, ಅಪ್ಪ, ಅಪ್ಪ, ಸಾರಿ ಕಣಪ್ಪ, ನಿನಗೆ ಗೊತ್ತಾಗ್ಲಿಲ್ಲ ಕಣಪ್ಪ, ಸಾರಿ.
ಯಾಕೋ ಮೊಮ್ಮಗನೇ, ಹೆಂಗೆ ಸಪ್ಪಿ ಕೋತಿದೀಯ ಹಾಕ?
ಏನೂ ಇಲ್ಲ ತಾತ, ಸುಮ್ಮನೆ ಹಾಗೆ ಕುಂತ್ಕೊಂಡಿದ್ದೇನೆ, ಬೇಜಾರಾಯ್ತು. ಅಪ್ಪ ಬೋದ್ಬಿಡ್ತು, ಸುಮ್ಮನೆ ಕುಂತ್ಕೊಂಡೆ ಅದಕ್ಕೆ.
ಯಾಕೆ ಬೈದ್ ನಮ್ಮ ಮೊಮ್ಮಗನೇ ನಿಮ್ಮಪ್ಪ?
ಅಪ್ಪನ ಹತ್ರ ಹೋಗಿ ಬೆಟ್ಟಿಂಗ್ ಆಡ್ತೀನಿ ಕಣಪ್ಪ, ದುಡ್ಡು ಕೊಡಪ್ಪ ಅಂದೆ, ಅದಕ್ಕೆ ಬೈದ್ಬಿಡ್ತು.
ತಪ್ಪಲ್ವೇನಪ್ಪ ಬೆಟ್ಟಿಂಗ್ ಆಡೋದು? ದೊಡ್ಡ ತಪ್ಪು ಕಣಪ್ಪ. ಮ್ಯಾಚ್ ಆಡ್ತಾರೆ, ಮ್ಯಾಚ್ ನೋಡ್ಬೇಕಷ್ಟೇ. ನಾವೇನಿದ್ರು ಅವ್ರು ಗೆಲ್ತಾರೆ ಇವ್ರು ಗೆಲ್ತಾರೆ ಅಂತ ದುಡ್ಡು ಹಾಕಿದ್ರೆ ಅದು ತಪ್ಪು. ಸಮಾಜಕ್ಕೆ ಅದು ಒಳ್ಳೆ ಸಂದೇಶ ಅಲ್ಲ.